ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಪಪ್ಪಾಯದಿಂತ್ರ ಹಲ್ವಾ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ನಿಮಗೆ. ಇದ್ರಲಿಂತ್ರ ಮಾಡಲಿಕ್ಕೆ ಹೋದೆ, ಅದೇನು ಸಿಪ್ಪೆ ಭಾಳ ದಪ್ಪ ಇರ್ತೈತಲ್ಲ, ಬರಲಿಲ್ಲ. ಹಾಗಾಗಿ ಚಾಕು ಸಹಾಯದಿಂದ ನೋಡಿಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಇದು ಪಪ್ಪಾಯ ಕಾಯಿ ಇರೋದನ್ನು ತಗೊಂಡು ಅದರ ಎಲ್ಲ ಸಿಪ್ಪೆನೂ ತಕ್ಕೊಂಡು ಬನ್ನಿ. ನೋಡಿಲ್ಲಿ ನಾನು 2 ಕಾಯಿನ ತಕ್ಕೊಂಡಿದ್ದೀನಿ, ಮೂರನೇದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಹೋಲ್ ಬಿದ್ದಿದೆ. ನಾನು ಅಕಸ್ಮಾತ್ತಾಗಿ ಹಿಂಗೆ ಕಟ್ ಮಾಡಿದೆ, ಅದು ಈ ರೀತಿ ಆಯಿತು. ಅದ್ರಲ್ಲಿ ನೋಡಿ ಬೀಜ ಇನ್ನೂ ಎಳೆ ಕಾಯಿ ಇದೆಯಲ್ಲ, ಹಾಗಾಗಿ ವೈಟ್ ಬಂದಿದ್ದಾವೆ, ಒಂದೆರಡು ಬ್ಲ್ಯಾಕ್ನು ಇದ್ವು. ನೋಡಿ ಹೀಗೆ ಸಿಪ್ಪೆ ತೆಗೆದುಕೊಂಡು ಎಲ್ಲನೂ ಕಾಯಿ ತುರಿಯೋ ಮಣಿಯನ್ನು ತಗೊಂಡು ಈ ರೀತಿ ಚೆನ್ನಾಗಿ ತುರ್ಕೊಂಡು ಬನ್ನಿ. ನೋಡಿಲ್ಲಿ ನಾನು 3 ಪಪ್ಪಾಯ ಕಾಯಿಗಳನ್ನು ತಕ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ 1 ಚಮಚಲಿಂದ ಅಥವಾ 2 ಚಮಚ ತುಪ್ಪವನ್ನು ಹಾಕಿಬಿಟ್ಟು ತುಪ್ಪ ಕರಗಲಿಕ್ಕೆ ಬಿಡೋಣ. ನೋಡಿ, ನಿಮ್ಗೆ ಇನ್ನೂ ಸ್ವಲ್ಪ ತುಪ್ಪ ಬೇಕಂದರೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ. ನಾ ಇಷ್ಟರಲ್ಲೇ ಸಾಕಂತ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಬಾದಾಮಿ, ದ್ರಾಕ್ಷಿ ಮತ್ತು ಪಿಸ್ತಾನ ಹಾಕ್ಕೊಂಡಿದ್ದೀನಿ. ನೀವು ಗೋಡಂಬಿನೂ ಹಾಕ್ಕೋಬೋದು, ನಾನಿಲ್ಲಿ ಇಷ್ಟೇ ಹಾಕ್ಕೊಂಡಿದ್ದೀನಿ. ಇವು ಸ್ವಲ್ಪ ಫ್ರೈ ಆಗಲಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗಬೇಕವು. ನೋಡಿ, ದ್ರಾಕ್ಷಿ ಎಲ್ಲ ಉಬ್ಕೊಂಡಿದ್ದಾವೆ. ಈಗ ಇದನ್ನು ಒಂದು ಪ್ಲೇಟ್ಗೆ ನಾವು ಎಲ್ಲ ಪದಾರ್ಥಗಳನ್ನು ತಕ್ಕೊಂಡು ಬಿಡೋಣ. ಈ ರೀತಿಯಾಗಿ ಫ್ರೈ ಮಾಡಿಟ್ಕೊಂಡು ಎಲ್ಲನೂ ಒಂದು ತಟ್ಟೆಗೆ ತಕ್ಕೊಂಡ್ಮೇಲೆ ಈಗ ಇನ್ನೊಂದು ಸ್ವಲ್ಪ ತುಪ್ಪ ಉಳಿದಿರ್ತೈತಲ್ಲ, ಅದಕ್ಕೇ ನಾವು ತುರಿದಿಟ್ಕೊಂಡಿರ್ತೀವಲ್ಲ ಪಪ್ಪಾಯನ, ಅದನ್ನೇ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ ಈ ರೀತಿಯಾಗಿ. ಈಗ ನೋಡಲಿಕ್ಕೆ ಎಷ್ಟು ಪ್ರಮಾಣದಲ್ಲಿದೆ ಅಂತ ಕಾಣಿಸ್ತಾ ಇದೆ ಅಲ್ಲ, ಒಂದು ಸ್ವಲ್ಪ ಪ್ರಮಾಣ ಕಮ್ಮಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಅದು ಹಸಿ ವಾಸನೆ ಇರ್ತೈತಲ್ಲ, ಅದೆಲ್ಲ ಚೆನ್ನಾಗಿ ಹೋಗುತ್ತೆ. ಹಾಗಾಗಿ ಸ್ವಲ್ಪ ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ನಮಗೆ ಸ್ವಲ್ಪ ಪ್ರಮಾಣ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ ಅಲ್ವಾ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ಅಂದರೆ ಕಡಿಮೆ ಉರಿಯನ್ನು ಇಟ್ಕೊಳ್ಳಿ. ಇಷ್ಟಿಗೆ ನಾನು ಸ್ವೀಟು 1 ಕಪ್ಪು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇನ್ನೂ ಹೆಚ್ಚು ಬೇಕಂದರೆ ಇನ್ನೂ ಒಂದು ಅರ್ಧ ಕಪ್ಪಷ್ಟು ಹಾಕಿ, ನನಗೆ ಎಷ್ಟೇ ಕರೆಕ್ಟ್ ಪ್ರಮಾಣ ಅನಿಸ್ತು ಹಾಗಾಗಿ ಇಷ್ಟು 1 ಕಪ್ಪು ಸಕ್ಕರೆನ ಹಾಕ್ಕೊಂಡಿದ್ದೀನಿ ನೋಡಿ. ಮತ್ತು ಸಕ್ಕರೆ ಕರಗಿ ಅದೆಲ್ಲ ನೀರು ಬಿಟ್ಕೊಂಡು ಹೀರ್ಕೊಳೋವರೆಗೂ ಚೆನ್ನಾಗಿ ಕೈ ಬಿಡದೇ ಇರೋ ರೀತಿಯಾಗಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದನ್ನು ತುಂಬ ಚೆನ್ನಾಗಿ ಬರುತ್ತೆ. ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಡು ನೋಡಿಲ್ಲಿ ಕೆಳಗಡೆ ಎಲ್ಲ ಸಕ್ಕರೆ ಪಾಕ ಎಳ್ಕೊಂಡಿದೆ ಅಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ನೋಡಿ, ಅದೇ ಎಲ್ಲ ಸಕ್ಕರೆ ಹೀರ್ಕೊಂಡಿದೆ. ಹಾಗೆ ನೋಡಿ, ಬಾಡಿಸ್ತಾ ಬಾಡಿಸ್ತಾ ಅದು ಕಡಿಮೆ ಪ್ರಮಾಣದಲ್ಲಿ ಕೂಡ ಆಗಿದೆ. ನಾನಿಲ್ಲಿ ಒಂದು ಸ್ವಲ್ಪ ಟೀ ಕುಡಿಯೋ ಗ್ಲಾಸ್ಲಿಂದ ಅರ್ಧ ಕಪ್ ಆಗೋಷ್ಟು ಹಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ.
ಯಾಕಂದರೆ ಸ್ವಲ್ಪ ಸಾಫ್ಟ್ ಆಗಲಿ ಅನ್ನೋದಕ್ಕೆ, ಅದು ಕಾಯಿ ಅಲ್ವಾ, ಹಾಗಾಗಿ ಸ್ವಲ್ಪ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೆ ಅರ್ಧ ಕಪ್ ಆಗೋಷ್ಟು ಹಾಲನ್ನು ಹಾಕ್ಕೊಂಡು ಮತ್ತೆ ಕೈ ಬಿಡಲಾರ್ದಂಗೆ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೋಡಿ, ಅದು ಎಷ್ಟು ಸಾಫ್ಟ್ ಆಗುತ್ತೆ ಅಂದರೆ ನಿಮಗೆ ನಂಬೋಕ್ಕೆ ಆಗಲ್ಲ, ಅದು ಪಪ್ಪಾಯಲಿಂತ್ರ ಮಾಡಿರೋದು ಅಂಥೇಳಿ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಚಮಚಲಿಂತ್ರ ಈಗ ಮಾಡಿದರೆ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿಯಾಗಿ ಬರುತ್ತೆ ನೋಡಿ. ಈಗ ಇದು ಹಲ್ವಾ ರೆಡಿಯಾಗಿದೆ. ಇದಕ್ಕೇ ನಾನು ಒಂದು ಸ್ವಲ್ಪ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಲ್ವ, ತೆಳ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ, ಈಗ ಕರೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಸಕ್ಕರೆ ಎಲ್ಲ ಹೀರ್ಕೊಂಡು ನೋಡಿ ಎಷ್ಟು ನಾವು ಬಾಣಲಿ ತುಂಬ ಹಾಕಿದ್ವಿ ಅದನ್ನು, ಅದು ನೋಡಿ ಇಷ್ಟೇ ಆಗಿದೆ. ಆದರೂ ಒಂದೆರಡು ನಿಮಿಷ ಮುಚ್ಚಿಟ್ಬಿಡಿ, ಅಂದರೆ ಸ್ವಲ್ಪ ಎಲ್ಲ ಹೀರ್ಕೊಳ್ಳಿ, ಅದು ಚೆನ್ನಾಗಿ ಬರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ನೋಡಿದರೆ. ಈಗ ನೋಡಿ ಎಲ್ಲ ಫ್ರೈ ಮಾಡಿಕೊಂಡು ಚೆನ್ನಾಗಿ ಇಟ್ಕೊಳ್ಳಿ. ನೋಡಿ, ಸಖತ್ತಾಗಿ ಬಂದಿದೆ. ಇದು ಪಪ್ಪಾಯಲಿಂತ್ರ ಮಾಡಿರೋದಂತ ಕಂಡಿಡಲ್ಲ, ಯಾಕಂದರೆ ನಾವು ಅಡುಗೆ ಮಾಡಿರ್ತೀವಲ್ಲ, ನಮಗಷ್ಟೇ ಗೊತ್ತಾಗುತ್ತೆ ಇದು ಪಪ್ಪಾಯಲಿಂತ್ರ ಮಾಡಿರೋದು. ನೀವು ಈ ರೀತಿಯನ್ನು ಮಾಡಿಬಿಟ್ಟು ನಿಮ್ಮ ಮನೆಯವ್ರಿಗೆ ಟೇಸ್ಟ್ ಮಾಡೋಕ್ಕೆ ಹೇಳಿ. ಹಾಗೆ ಇದು ಯಾವುದು ಫ್ರೂಟು ಅಥವಾ ವೆಜಿಟೇಬಲ್ಲು ಅಂತ ನೀವು ಅವ್ರಿಗೆ ಕ್ವಶನ್ ಮಾಡಿ ಟೇಸ್ಟ್ ಮಾಡಿದ ಮೇಲೆ ಅವರು ಒಂದೊಂದು ರೀತಿ ಒಂದೊಂದು ಆನ್ಸರನ್ನು ಕೊಡ್ತಾ ಹೋಗ್ತಾರೆ. ನಾನು ನಮ್ಮ ಮನೆಯಲ್ಲಿ ಕೇಳಿದಾಗ ಒಬ್ಬರು ಕಲ್ಲಂಗಡಿ, ಅದು ಸೌತೆಕಾಯಿ ಅಂದರು, ಒಬ್ಬರು ಮೂಲಂಗಿ ಅಂದರು, ಇಲ್ಲಾಂದರೆ ಹಸಿ ಕೊಬ್ಬರಿಲಿಂತ್ರ ಮಾಡಿರ್ಬೋದು ಅಂತಲೂ ಹೇಳಿದರು. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಕೂಡ ಟ್ರೈ ಮಾಡಿಬಿಟ್ಟು ಕೇಳಿ. ಈಗ ರೆಡಿಯಾಗಿದೆ ಅಲ್ಲ, ಆಗಲೇ ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಏಲಕ್ಕಿ ಪೌಡ್ರನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಕೈ ಬಾಡಿಸ್ಕೊಂಡು ನೋಡಿ, ಹೀಗೆ ನಮ್ಮ ಪಪ್ಪಾಯ ಹಲ್ವಾ ರೆಡಿಯಾಗಿದೆ. ಇದು ಬೊಂಬಾಟ್ ಭೋಜನದಲ್ಲಿ ತೋರಿಸಿದ್ರು ಸಿಹಿ ಕಹಿ ಚಂದ್ರು ಸರ್ ಅವರು. ಹಾಗಾಗಿ ಇದನ್ನು ಕಾಯಿಲಿಂತ್ರ ಮಾಡಿದರೆ ಟೇಸ್ಟ್ ಇರುತ್ತಾ ಅಂತ ಅನುಮಾನದ ಮೇಲೆ ನಾನು ಟ್ರೈ ಮಾಡಿದೆ. ಆದರೆ ನಿಜ ಹೇಳಬೇಕಂದ್ರೆ ಸಖತ್ತಾಗಿ ಬಂದಿತ್ತು. ಇದನ್ನು ತಿನ್ನಬೇಕಾದ್ರೆ ನಾವು ಎಲ್ಲನೂ ಖಾಲಿನೇ ಮಾಡಿದ್ವಿ. ನನ್ನ ಮಕ್ಕಳು ಎಲ್ಲರೂ ಚೆನ್ನಾಗಿ ತಿಂದು ಖುಷಿಪಟ್ಟರು. ಈಗಂತೂ ಮಕ್ಕಳು ಮನೆಯಲ್ಲಿರ್ತಾರೆ, ಏನಾದರೂ ಮಾಡಲೇಬೇಕಾಗತ್ತೆ. ಸ್ನ್ಯಾಕ್ಸು ಅಥವಾ ಈವ್ನಿಂಗ್ ಏನಾದರೂ ಒಂದು ಮಾಡಿಕೊಟ್ರೆ ಈ ಥರ ತಿಂತಾರೆ. ಇದು ರೆಡಿಯಾಗಿದೆ. ಈಗ ನಾವು ಇದನ್ನು ಸರ್ವ್ ಮಾಡ್ಕೊಳ್ಳೋಣ.
ನಾನು ನೋಡಿಲಿ ನನ್ನ ಮಕ್ಕಳಿಗೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿರಲಿ ಅಂತೇಳಿ ಒಂದು ಬೌಲ್ನಲ್ಲಿ ಈ ರೀತಿ ಹಾಕಿಬಿಟ್ಟು ಹೋಟೆಲ್ನಲ್ಲಿ ಕೊಡ್ತಾರಲ್ಲ ಆ ರೀತಿಯಾಗಿ ಕೊಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಿಸಿ ಬಿಸಿ ಪಪ್ಪಾಯ ಹಲ್ವಾ. ಬರ್ರಿ ಇದನ್ನು ತಗೊಂಡು ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅದು. ನೋಡ್ರಿ, ನೋಡ್ತಾ ಇದ್ರೇ ಪಪ್ಪಾಯ ಅಂತ ಅನ್ನಿಸ್ತಾ ಇಲ್ಲ, ಏನೋ ಕ್ಯಾರೆಟ್ ಹಲ್ವನೋ ಅಥವಾ ಏನೋ ಇರ್ಬೋದು ಅಂತ ಅನಿಸುತ್ತೆ. ಈಗ ಇದನ್ನು ನನ್ನ ಮಕ್ಕಳಿಗೆ ನಾನು ಸರ್ವ್ ಮಾಡೋದಕ್ಕೆ ಕೊಡ್ತೀನಿ. ಅಷ್ಟರಲ್ಲಿ ನನ್ನ ಚಾರ್ಜ್ ಎಲ್ಲ ಖಾಲಿ ಆಗಿತ್ತು, ಅದಕ್ಕೆ ಇಷ್ಟೇ ವಿಡಿಯೋ. ನೋಡಿದ್ದಕ್ಕೆಲ್ಲರೂ thank you.